ನೋಡಿ ಗಾಯ್ಸ್, ಪಾರ್ಕ್ಯುಪೈನ್ ಕ್ವಿಲ್ ಸಿಕ್ಕಿದೆ.
ಸಿಕ್ಕಿದೆ.
ಇದ್ರ ಬಗ್ಗೆ ನಮ್ಮ ಮಮ್ಮಿ ಅವರು ತಿಳಿಸ್ಕೊಡ್ತಾರೆ. ಹೇಳಿ ಮಮ್ಮಿ.
ಇದನ್ನ ನಾವು ಪಾರ್ಕ್ಯುಪೈನ್ ಕ್ವಿಲ್ ಅಂತ ಹೇಳ್ತೀವಿ. ಪಾರ್ಕ್ಯುಪೈನ್ ಬಾಡಿ ಮೇಲೆ ಇದೇನಿಲ್ಲ ಅಂದ್ರೆ ಒಂದು ಸುಮಾರು 30,000 ಕ್ವಿಲ್ಸ್ ಇರ್ತವೆ. ಸೊ ಇದು ಬೇಸಿಕಲಿ ಅದು ಡಿಫೆನ್ಸ್ ಮೆಕ್ಯಾನಿಸಮ್ ಆಗಿ ಯೂಸ್ ಮಾಡುತ್ತೆ. ನೀವು ಯಾರಾದರೂ ಹತ್ತಿರ ಹೋಗಿ ಅದಕ್ಕೆ ಥ್ರೆಟನ್ ಆಗ್ತಿದೆ ಅಂತ ಗೊತ್ತಾದ ತಕ್ಷಣ ಇದನ್ನು ಹಿಂಗೆ ಮಲಗಿರೋದು ಹಿಂಗೆ ಎದ್ದು ನಿಂತ್ಕೊಂಡು ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಿಮ್ಗೆ ಅದು ವಾರ್ನಿಂಗ್ ಕೊಡ್ತಾ ಇದೆ, ನನ್ನ ಹತ್ರ ಬರಬೇಡ ಅಂತ. ಕೆಲವ್ರು ಏನು ಹೇಳ್ತಾರೆ, ಇದನ್ನು ಆ್ಯರೋ ಥರ ಹಿಂಗೆ ಎಸೀತೆ ನಮಗೆ ಅಂತ. ಅದು ಮಿತ್ತದು, ಅದು ನಿಜ ಅಲ್ಲ. ಅದಕ್ಕೆ ಆ ಥರ ಮಾಡೋ ಕೆಪಾಸಿಟಿ ಇರಲ್ಲ. ಇದು ಶೆಡ್ ಆಗುತ್ತೆ ಅಷ್ಟೇ ಅದ್ರ ಬಾಡಿಯಿಂದ. ಯೂಸ್ ಮಾಡಿ. ಸರಿ, ಹೋಗ್ಲಿ ಬಿಡು.
ಕಳ್ಸಿದ್ರೆ
ನಾ ವಿಡಿಯೋ ಮಾಡ್ಕೊಂಡು
ಸ್ಯಾಟಲೈಟಿಂದ ನೋಡ್ತಾರೆ, ಮೇಲೆ ಅಂತ ನೋಡ್ತಾರೆ. ಈ ಗ್ರೀನ್ ಪ್ಯಾಚ್ ಎಲ್ಲ ಇದೆ ಅಲ್ಲ, ಈ ಪ್ಯಾಚ್ನೆಲ್ಲ ಪರ್ಸೆಂಟೇಜ್ ತೊಗೊಂಡ್ಬಿಟ್ಟು ಈ ಕಡೆ ಎಲ್ಲ ಗ್ರೀನ್ ಪ್ಯಾಚ್ ಇದೆ, ಇಲ್ಲ ಫಾರೆಸ್ಟ್ ಏರಿಯಾ ಅಂತ ಅಂದ್ಕೊಳ್ತಾರೆ. ಬಟ್ ಅದರಲ್ಲಿ ಮಿಸ್ಟೇಕ್ ಏನಂದರೆ, ಅಲ್ಲೊಂದು ಪ್ಯಾಚ್ ಇದೆ, ಇಲ್ಲೊಂದು ಪ್ಯಾಚ್ ಇದೆ, ಮಧ್ಯದಲ್ಲಿ ಸ್ವಲ್ಪ ಮೋನೋಕ್ರೋಮ್ ಅಗ್ರಿಕಲ್ಚರ್ ಥರ ಇದೆಯಲ್ಲ, ಒಂದೇ ಪ್ಲಾಂಟೇಶನ್, ಬೇರೆ ಬೇರೆ ಪ್ಲಾಂಟೇಶನ್ ಎಲ್ಲ ಹೈಟು ಒಂದೇ ಥರ ಇರುತ್ತೆ. ಸೊ ಈ ಥರ ಸಿಸ್ಟಮ್ ಎಲ್ಲ ಬ್ಲೆಂಡ್ ಆಗಿಬಿಡುತ್ತೆ. ಸೊ ಇಲ್ಲೊಂದು 1 ಕಿಲೋಮೀಟ್ರ್ ಇದೆ, 1 ಕಿಲೋಮೀಟ್ರ್ ಫಾರೆಸ್ಟ್ ಪ್ಯಾಚ್ ಇದೆ, ಮಧ್ಯದಲ್ಲಿ ಒಂದು 500 ಮೀಟ್ರ್, 500 ಮೀಟರ್ಸ್ ಮಾತ್ರ ಅಗ್ರಿಕಲ್ಚರ್ ಇರುತ್ತಂದರೆ ನಾವು ಇದು ಬರುವಾಗ 2.5 ಕಿಲೋಮೀಟ್ರಿಂದ ಬಂದುಬಿಡುತ್ತೆ. ಸೊ ಹಂಗೆ ಫಾರೆಸ್ಟ್ ಪ್ಯಾಚ್ ಇಂಡಿಯಾನಲ್ಲಿ ಜಾಸ್ತಿ ಇರೋ ಥರ ಕಾಣಿಸ್ತಾ ಇದೆ, ಬಟ್ ರಿಯಾಲಿಟಿ ಏನೋ ಕಡಿಮೆ ಇದೆ. ಸೊ ಅದು ನಾವು ವೈಲ್ಡ್ ಲೈಫರ್ಸ್ ಆಗಿ we have to measurement ತಗೊಂಡು ಆನ್ ಗ್ರೌಂಡ್ ಫೀಲ್ಡಿಗೆ ಹೋಗಿ ನಾವು ತಗೊಂಡು ಗೌರ್ಮೆಂಟಿಗೆ ರಿಪೋರ್ಟ್ ಕೊಡಬೇಕು. That is one of the assignment which we could do for our project. ಇದು ಗೌರ್ಮೆಂಟ್ಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಓಕೆನಾ?
Thank you so much for your valuable information.
Prashant, ಯಾರನ್ನ ಐಡೆಂಟಿಫೈ ಮಾಡ್ತಾ ಇದ್ದೆ? ಹೊಸ ಸ್ಪೀಸೀಸ್ ಯಾರು ಯಾರು ಯಾರು
ಯಾರು ಯಾರು?
ಅದು ಸ್ಪೀಶೀಸ್.
ಅದೇ ಮತ್ತೆ.
ಇದು ಪ್ರೈಯಿಂಗ್ ಮ್ಯಾಂಟಿಸ್ ಅಂತ. ಇದ್ರ ಬಗ್ಗೆ ನಮ್ಮ ರೋಹನ್ ಅವರು ತಿಳಿಸ್ಕೊಂತಾರೆ ಒಂದೆರಡು ಮಾತು.
ಪ್ರೇಯಿಂಗ್ ಮ್ಯಾಂಟಿಸಸ್ಸು ಇದು ನೇಚರಲ್ಲಿ ತುಂಬ ಒಳ್ಳೆ ರೋಲ್ ಡೆವಲಪ್ ಮಾಡ್ತವೆ. ಯಾಕಂದರೆ ಗ್ರಾಸ್ ಹೋಪರ್ಸ್ನ ಮೋಸ್ಟಾಗಿ ಕಂಟ್ರೋಲ್ ಆಗಿ ಇಟ್ಕೊಳ್ಳೋದು ಪ್ರೇಯಿಂಗ್ ಮ್ಯಾಂಟಿಸಸ್ಸು. ಪ್ರೇಯಿಂಗ್ ಮ್ಯಾಂಟಿಸಸ್ಸಲ್ಲಿ ಕ್ಯಾನಬ್ಲಿಸಮ್ ಅನ್ನೋದು ಒಂದು ಮೇನ್ ಇಶ್ಯೂ ಆಗಿರುತ್ತೆ. ಅವು ಅದಕ್ಕಿಂತ ಸಣ್ಣ ಸ್ಪೀಷೀಸು ಇಲ್ಲ ದೊಡ್ಡ ಸ್ಪೀಷೀಸ್ನ ಪ್ರೆಡೇಷನ್ ಚೆನ್ನಾಗಿ ಮಾಡ್ತವೆ ಕ್ಯಾನಬ್ಲಿಸಮಲ್ಲಿ. ಮತ್ತು ಇದು ಮೇಟಿಂಗ್ ಟೈಮಲ್ಲಿ ಫೀಮೇಲ್ಸ್ ಮೇಲ್ ಜೊತೆ ಮೇಟ್ ಮಾಡಾದ್ಮೇಲೆ ಮೇಲ್ಸ್ನೇ ಫುಲ್ಲು ತಿಂದಾಕ್ಬಿಡ್ತವೆ. Good one.
ಇದೆ ನೋಡಿ ಪ್ರೇಯಿಂಗ್ ಮ್ಯಾಂಟಿಸ್.
ನಿಂಗೆ ಕಾಲೆತ್ತೈತು.
ಮನದಾಳದ ಮಾತನ್ನು ನಮ್ಮ ಪ್ರಶಾಂತ್ ಅವ್ರು ತಿಳಿಸ್ಕೊಡ್ತಾರೆ.
ಎಲ್ಲಿ ಇದು ಏನೋ ಈ ಥರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್ ಅಂತ ಹೇಳ್ತಿದ್ರು ಅಷ್ಟೇ.
ಓಯ್, ನಾನು ಯಾರೋ ಗ್ರಾಸ್ ಸರ್ಫೇಸ್ ಮೇಲೆ ಬಿಟ್ಟರೆ ತೆಗೆ ರಿಯಲಿಸ್ಟಿಕ್ ಆಗಿರುತ್ತೆ.
ಏನ್ ಚೆನ್ನಾಗಿರುತ್ತಲ್ಲಿ?
ಹೆವಿ ವಾರ್ನಿಂಗ್ ಕೊಡ್ತಾ ಇತ್ತು ಅದು.
ಇಸ್ಕೋ.
ನೋಡಿ ಯಾವ ರೀತಿ ಕೂತವ್ರೆ ಅಂದ್ರೆ.
ಪುಣ್ಯಕ್ಕೆ ಇನ್ನು ಕಚ್ಚಿದ್ರೆ ಹೆವಿ ನೋವಾಗುತ್ತೆ.
ನೋಡಿ ಇಲ್ಲಿ ಎಲ್ಲ ಒಂದೊಂದು ಪೊಸಿಷನ್ ತಗೊಂಡ್ಬಿಟ್ಟು ಫೋಟೋಗೆ ಅಂದ್ಬಿಟ್ಟು ಕೂತ್ಬಿಟ್ಟವ್ರೆ.
ನನಗೆ ಒಳ್ಳೆ ಇದೆ.
ಊಟ ಕೊಡತ್ತಾರೆ.
ಒಳ್ಳೆ ಇದೆ ಬ್ರೋ, ನಿನಗೆ ಒಳ್ಳೆ ಮನ್ಸು ಇರೋದ್ರಿಂದ ಕಚ್ಚೋಲ್ಲ ಅದು. ನಮ್ ಬ್ರೋ ಯಾರೇ ಬ್ರೋಗೆ ಒಳ್ಳೆ ಮನ್ಸಿದೆ.
ಹೊಟ್ಟೆ ಹಸಿತಾ ಇಲ್ವಾ? ನಂಗೆ ಒಬ್ಳಿಗೆ ಹೊಟ್ಟೆ ಹಸಿತಾ ಇರೋದಾ? ತಿಂಡಿಗೆ ಹೋಗೋಣ.
ಹಸಿತಾ ಇದೆ, ಹಸಿತಾ ಇದೆ.
ಅಕ್ಕಾಗೆ ಹೊಟ್ಟೆ ಹಸಿವು, ಬನ್ನಿ ಹೋಗೋಣ.
ಹೋಗೋಣ ಬನ್ನಿ ಹೋಗೋಣ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಕೇಳಿಕ್ ಹೋಗೋಣ.
ಅದೇ ಸಾಮಾಸ್ಯ ಜನರೇ.
ಅಣ್ಣ, ನಿನ್ ಖಾಲಿ ಬಿಡ್ತೀನಿ, ನಿನ್ ಕನ್ನಡ ಹೇಳ್ಬೇಡ ಅಣ್ಣ.
ಇಲ್ಲಿನ ಬಿದ್ದು
ಏನ್ ಗೊತ್ತಾ ಅಣ್ಣ?
ಟ್ರೈ ಮಾಡ್ತೀನಿ.
ಅಲ್ಲಲ್ಲ, ಹೇಳೋದ್ರೆ ನಮಗೆ ಕೇಳ್ಕೊಳ್ಳೋಣ, ನಾವ್ ಹೇಳ್ತೀವಿ ಹೆಂಗ್ ಹೇಳ್ಬೇಕಂತ.
ಸಾಮಾನ್ಯ ಜನರೇ.
ಹಾ, ಸಾಮಾನ್ಯ ಜನರೇ. ಅದು ನಮ್ ಇನ್ನೊಂದ್ ಮೀನಿಂಗ್ ಆಗ್ಬಿಡುತ್ತೆ. ಮತ್ತಿಲ್ಲ ಅಂತ ಜಗನ್.
ನಮ್ಮ ಹ್ಯಾರಿ ಬ್ರೋಗೆ ಸುಸ್ತಾಯ್ತು ಅನ್ಸುತ್ತೆ, ನೀರು ಕುಡಿತಾವ್ರೆ ನೋಡಿ.
ಎರಡು ನಿಂಬೆಹಣ್ಣಿದೆ ನಿಮ್ಮ ರೂಮಲ್ಲಿ, ಜ್ಯೂಸ್ ಮಾಡೋಣ, ಲೆಮನ್ ಜ್ಯೂಸ್.
ಒಳ್ಳೆ ವ್ಯೂ ನೋಡಿದೆ ಬೆಟ್ಟದ ಮೇಲಿಂದ, ಸಖತ್ತಾಗಿತ್ತು.
ಡೈಲಾಗ್ ಹೇಳಿಪ್ಪ.
ಬಾಬು ತರ ಕಾಣ್ತಾವ್ರೆ ಬಾಬಾ.
ಒಪಿನಿಯನ್ ಕೇಳ ಎಲ್ಲಾರ್ದು.
ಯಾ.
ಫಸ್ಟಿಂದ ಅಲ್ಲಿ ಮುಂದಕ್ಕೆ ಹೋಗು, ಎಲ್ಲ ಎಲ್ಲ ಬರ್ತಾರೆ ಕೆಳಗೆ.
ಲಾಸ್ಟಲ್ಲಿ ಹೆಂಗ?
ಟ್ರೆಕ್ಕಿಂಗ್ ಏನು ಪ್ರಶಾಂತ್?
ಚೆನ್ನಾಗಿತ್ತು. ಸುಮಾರು ಟ್ರೆಕ್ಕಿಂಗ್ ಹೋಗಿದ್ದೀವಿ, ಇದೊಂಥರ ಸ್ಪೆಷಲ್.
ಹೊಸ ಥರ, ಹೊಸ ಫ್ರೆಂಡ್ಸು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಹೊಸ ಫ್ರೆಂಡ್ಸು ತುಂಬ ಚೆನ್ನಾಗಿತ್ತು, ನೈಸ್. ತಿಂಡಿ ಮಾಡಿಲ್ಲ, ತಿಂಡಿ ಹೊಟ್ಟೆ ತಿಂಡಿ ಹೋಗಿ ತಿಂಡಿ ಮಾಡ್ಬೇಕೀಗ. ಯಾರಿ ಬ್ರೋ?
ಮಮ್ಮಿ, ನಿಮ್ಗೇನು ಅನಿಸ್ತು ಈ ಟ್ರೆಕ್ಕಿಂಗ್ ಬಗ್ಗೆ?
ಇಷ್ಟು ವರ್ಷ ಟ್ರೆಕ್ ಹೋಗಿದ್ದೀನಿ. ಇಷ್ಟು ವರ್ಷ ಹೋಗಿರೋ ಟ್ರೆಕ್ ಎಲ್ಲವೂ ಕೂಡ ನನ್ನ ಏಜಿನ ಫ್ರೆಂಡ್ಸ್ ಜೊತೆ ಹೋಗಿದ್ದೀನಿ. ಇವತ್ತು ನನಗಿಂತ 10-11 ವರ್ಷ ಚಿಕ್ಕ ಹುಡುಗರ ಜೊತೆ ಫಸ್ಟ್ ಟೈಮ್ ಹೋಗಿದ್ದೀನಿ. ಅವ್ರ ಸಮಕ್ಕೇನೆ ಟ್ರೆಕ್ ಮಾಡಿದ್ದೀನಿ. ಭಾಳ ಖುಷಿ ಆಗ್ತಾ ಇದೆ. ನನ್ನ ಫಿಟ್ನೆಸ್ ಮೇಲೆ ನಂಗೆ ಫುಲ್ ಪ್ರೌಡ್ ಆಗ್ತಾ ಇದೆ.
My inspiration.
Thank you, thank you.
ಹಿಂಗೆ ಕೊಡಿ. ಹಾಂ.
Thank you.
ಅವ್ರ ವಯಸ್ಸು ಎಷ್ಟು ಅಂತ ನೀವು ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ನೋಡಿ ಈಗಲೂ ಹೆಂಗಾಗಿದ್ದಾರೆ ವಯಸ್ಸಾಗಿದ್ರು ಕೂಡ.
ವಯಸ್ಸಾಗಿಲ್ಲ, ಇನ್ನೊಂದು ಮದುವೆ ಆಗ್ಬೋದು ಬೇಕಾದ್ರೆ.
ಅವ್ರ ಯಜಮಾನ್ರು ಕೇಳಿದ್ರೆ ನಿಮಗೆ ಮೆಟ್ಟಾಗ ಹೊಡಿತಾರೆ.
ಏನು ಪರವಾಗಿಲ್ಲ, ಅವರು ನಮಗೆ ತುಂಬ close.
Is quite jolly, ತೊಂದರೆ ಇಲ್ಲ.
ಜಾಲಿ ಜಾಲಿ.
ಜಗನ್ನಾಥ್ ಅವರೇ, ನಿಮ್ಗೆ ಅನಿಸ್ತು ಈ ಟ್ರೆಕ್ಕಿಂಗ್ ಬಗ್ಗೆ?
ತುಂಬಾ ಚೆನ್ನಾಗಿತ್ತು.
ಅಷ್ಟೇ.
ಅಷ್ಟೇ.
ಅಷ್ಟೇ. ಇಷ್ಟೊಳಗೆ ಇಷ್ಟಪಡ್ತೀನಿ friends.
Okay friends.
Okay friends, ಹಾಂ, ಗುಡ್ ಬೈ.
ಎಲ್ಲರೂ ಒಳ್ಳೆ ಬುತ್ತಿ ಕೊಡಿ.
ಯಾರೇ ಬ್ರೋ, ನಿಮ್ಗೇನು ಅನಿಸ್ತು ಈ ಟ್ರೆಕ್ಕಿಂಗ್ ಬಗ್ಗೆ?
ಪೀಪಲ್ಸ್?
ನಿಮ್ದು ಒಂದು ಎರಡು ಮಾತುಗಳು.
ಲೈಫ್ನಲ್ಲಿ ಏನೇ ಆಗಲಿ, ಏನು ಸೋಗ ವಿಷಯ, ಏನು ಸ್ಟ್ರೆಸ್ ಆಗಲಿ, ಈ ಥರ ಹುಡುಗರ ಜೊತೆ, ಫ್ರೆಂಡ್ಸ್ ಜೊತೆ ಸ್ವಲ್ಪ ಪ್ರಕೃತಿ ನೋಡೋಕೆ ಬಂದೆ ಅಂದರೆ ಹಸು ಹಸು.
ಬಿದ್ಬಿಡು ನೀನೆ.
ಪ್ರಕೃತಿ ನೋಡೋಕೆ ಬಂದೆ ಅಂದರೆ ಮನಸ್ಸೆಲ್ಲ ಖುಷಿ ಆಗಿಬಿಡುತ್ತೆ, ತುಂಬ ರಿಲ್ಯಾಕ್ಸ್ಡ್ ಪೀಸ್ಫುಲ್ ಆಗಿರುತ್ತೆ. ಅದೇ ಹುಡುಗರ ಜೊತೆ ಬರೋದು.
Jump.
Thank you.